ಕ್ಷೇತ್ರದಲ್ಲಿ ಈ ಥರದ ಒಂದು ಒಳ್ಳೆ ಸನ್ನಿಧಾನ ಇರೋದಕ್ಕೆ ಯಾವ ರೀತಿ ಫೀಲ್ ಆಗ್ತಿದ್ದೀರಾ ಮತ್ತು ಇದಕ್ಕೆ ನಿಮ್ಮ ಒಂದು ಕೊಡುಗೆ ಏನಾದರೂ ನೀಡೋಕ್ಕೆ ಮುಂದಿನ ದಿನಗಳಲ್ಲಿ ಇದೆಯಾ?
ಈ ಒಂದು ದೇವಸ್ಥಾನ ಭೂನಿಲ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅತಿ ಇತಿಹಾಸ ಪ್ರಸಿದ್ಧ. ಈ ಒಂದು ಬೆಟ್ಟಕ್ಕೆ ಹತ್ತಿರೋದು ನಮ್ಮೆಲ್ಲರ ಭಾಗ್ಯ ಅಂತಲೇ ತಿಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ನಮ್ಮ ಮತಕ್ಷೇತ್ರದಲ್ಲಿ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಯಿತು. ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಸೇವೆ ಏನೇ ಮಾಡಿದ್ರು ಕೂಡ ಖಂಡಿತ ಭಗವಂತನ ನಮಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಿರುಪತಿ ಬೆಟ್ಟದಲ್ಲಿ ಇರುವಂಥ LED ದೀಪ, ದೇವರಿಗೆ ಶಂಕು ನಾಮ ಇದೆಲ್ಲ ಏನು LED ದೀಪ ಇದೆ, ಅದೇ ಥರ ಇಲ್ಲಿ ದೀಪ ಒಂದು ಮಾಡಿಸ್ಬೇಕು ಅನ್ನೋದು ಎಲ್ಲ ಇಲ್ಲಿ ಮುಖಂಡರುಗಳ ಒಂದು. ಈ ಒಂದು ಬೆಟ್ಟಕ್ಕೆ ದಾರಿ ಇಲ್ಲ. ದಾರಿ ಇದ್ದಿದ್ರೆ ಖಂಡಿತ ತಿರುಪತಿ ಎಷ್ಟು ಬೆಟ್ಟ ಇದೆ ಅಷ್ಟೇ ಪ್ರಸಿದ್ಧಿ ಆಗತ್ತೆ ಅನ್ನೋ ಒಂದು ಮನಸ್ಸು ನನಗೊಂದು ಭಾವನೆ ಅನಿಸ್ತಾ ಇದೆ. ಅದಕ್ಕೆ ಈ ಒಂದು ಬೆಟ್ಟಕ್ಕೆ ರಸ್ತೆ ಮಾಡಬೇಕು ಅಂತ ಎಲ್ಲ ನಮ್ಮ ಇಲ್ಲಿರುವಂಥ ಹಿರಿಯ ಎಲ್ಲ ಭಕ್ತಾದಿಗಳ ಕೋರಿಕೆ. ನಾನು ಭಗವಂತನಲ್ಲಿ ಕೇಳ್ಕೊಂಡಿದ್ದೀನಿ ಇವತ್ತು, ಆದಷ್ಟು ಬೇಗ ನನ್ನ ಕೈ ಶಕ್ತಿ ಮೀರಿ ಎಷ್ಟಾಗುತ್ತೋ ಅಷ್ಟೂ ಇಲ್ಲೊಂದು ರಸ್ತೆ ಮಾಡಿಸುವಂಥ ಕೆಲಸ ಮಾಡೋಣ. ಈ ಬೆಟ್ಟಕ್ಕೆ ಒಂದು ರಸ್ತೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಆ ರಸ್ತೆನ ಒಳ್ಳೆ ದಿನ ನೋಡಿ ಒಂದು ಗುದ್ಲಿ ಪೂಜೆ ಪ್ರಾರಂಭ ಮಾಡ್ತೀವಿ. ನನಗೇನಂದ್ರೆ ಭಗವಂತನ ನಂಬುದ್ರೆಲ್ಲ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ನಾವು ಒಂದು ಕಳೆದ ವಾರ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕೆ ರಸ್ತೆನೇ ಇರಲಿಲ್ಲ. ಭಗವಂತ ಇದೊಂದು ರಸ್ತೆ ಬರೋಕೆ ಮಾಡಪ್ಪ ಅಂತ ಕೇಳ್ಕೊಂಡ್ವಿ. ಭಗವಂತ ರಸ್ತೆ ಆಗಿ ಟಾರು ಆಗಿ ಎಲ್ಲ ಅನುಕೂಲ ಆಗೋಯ್ತು. ಅದೇ ರೀತಿ ಇಲ್ಲಿ ಕೇಳ್ತಿದೀವಿ ಭಗವಂತನಲ್ಲಿ, ನಾವೆಲ್ಲ ನೆಪ ಮಾತ್ರರಷ್ಟೇ. ನಾವೇನ್ ಅನ್ಕೊಂಡ್ರು ಎಲ್ಲ ನಡೆಸೋರು ಅವ್ರೇನೆ. ಹಂಗಾಗಿ ಆದಷ್ಟು ಬೇಗನೆ ರಥೋತ್ಸವ ಇದೆ, ಅಷ್ಟರೊಳಗಡೆ ಒಂದು ಒಳ್ಳೆ ರಸ್ತೆ ಈ ಒಂದು ಬೆಟ್ಟಕ್ಕೆ ಆಗೋ ರೀತಿನಲ್ಲಿ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಮೊರೆ ಇಡ್ತಿದೀವಿ. ನಾವೆಲ್ಲ ನೆಪ ಮಾತ್ರರು. ಇದೆಲ್ಲ ಯಾರೆಲ್ಲ ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅದೆಲ್ಲ ಭಗವಂತ ನಡೆಸ್ಕೊಡುವಂತ ಒಂದು ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.